ಓಂ ಶ್ರೀ ಮಹಾಗಣಪತೇ ನಮಃ. ಸದ್ಗುರವೇ ನಮಃ. Shri Krishna ಪರಮಾತ್ಮನೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಸನಾತನ 95 ಅಂತಕ್ಕಂಥ ಜ್ಯೋತಿಷದ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಪ್ರಥಮವಾಗಿ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ, ಇಂದು Shri Krishna ಜನ್ಮಾಷ್ಟಮಿಯ ವಿಶೇಷ. Shri Krishna ಪರಮಾತ್ಮನ ಲೀಲೆಯನ್ನು ಎಷ್ಟು ಹೇಳಿದ್ರೂ ಸಾಲದು. ಅಂತಹ Shri Krishna ಪರಮಾತ್ಮನ ಒಂದು ಜನ್ಮದಿನವನ್ನು, ಈ ಒಂದು Shri Krishna ಜನ್ಮಾಷ್ಟಮಿಯನ್ನು ಯಾವ್ಯಾವ ರೀತಿಯಲ್ಲಿ ನಾವು ಆಚರಣೆಯನ್ನು ಮಾಡಬಹುದು, Shri Krishna ಜನ್ಮಾಷ್ಟಮಿಯನ್ನು ಆಚರಣೆ ಮಾಡೋದ್ರಿಂದ ಸಿಗ್ತಕ್ಕಂಥ ಫಲ ಯಾವುದು, ಅದರ ಮಹತ್ವವೇನು, ಅದರ ವಿಚಾರಗಳೇನು, ಯಾಕೆ Shri Krishna ಜನ್ಮಾಷ್ಟಮಿಯನ್ನು ಮಧ್ಯರಾತ್ರಿ 12 ಗಂಟೆಗೆ ಮಾಡ್ತಾರೆ, ಈ ಎಲ್ಲ ರೀತಿಯಾದಂಥ ವಿಚಾರಗಳನ್ನು ಈಗಾಗಲೇ ನಾವು ನಮ್ಮ ಸನಾತನ 95 ಅಂತಕ್ಕಂತಹ ಜ್ಯೋತಿಷ ಚಾನಲ್ಲಿ ಪಬ್ಲಿಷ್ ಮಾಡಿದ್ದೇವೆ. ಅದರಲ್ಲಿ ತಾವು ಎಲ್ಲರೂ ಕೂಡ ಆ ಒಂದು ವಿಡಿಯೋವನ್ನು ನೋಡ್ತಕ್ಕಂಥದ್ದು. Shri Krishna ಜನ್ಮಾಷ್ಟಮಿಯನ್ನು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಶ್ರದ್ಧೆ ಹಾಗೂ ಭಕ್ತಿಗಳಿಂದ ತಾವೆಲ್ಲರೂ ಕೂಡ ಆಚರಣೆ ಮಾಡಿ ಅಂತ ಹೇಳ್ತಾ, ತಾವೆಲ್ಲರೂ ಕೂಡ Shri Krishna ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರ ಆಗಬೇಕು, ಆತನ ಅನುಗ್ರಹ ತಮ್ಮ ಮೇಲೆ ಸಿಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಹಾಗೂ ಕೆಳಗಡೆ ಲಿಂಕ್ ಇರುತ್ತೆ, ಆ ಲಿಂಕನ್ನು ಓಪನ್ ಮಾಡಿದ್ರೆ ನೀವು ನೇರವಾಗಿ ಆ ಒಂದು ವಿಡಿಯೋನ ನೋಡ್ತಕ್ಕಂಥ ವಿಧಾನ ಇರುತ್ತೆ. ಮತ್ತೊಮ್ಮೆ ಎಲ್ಲರಿಗೂ Shri Krishna ಜನ್ಮಾಷ್ಟಮಿಯ ಶುಭಾಶಯಗಳನ್ನು ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.